ಶಂಕರ್ ಅವರಿಗೆ ಮತ್ತು ಇದೇನ ಸಂಸದೀಯ ವ್ಯವಹಾರ ಸಚಿವರಿಗೆ ಮತ್ತು ಇವತ್ತು ಹೋಗಿ ಇವರಿಗೆ ಪತ್ರ ಕೊಡ್ತಾ ಇದ್ದೀನಿ. ಯಾರಿಗೆ? ನಮ್ಮ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಪರ್ಸನಲ್ ಆಗಿ ಅವ್ರಿಗೆ ಖುದ್ದಾಗಿ ಈ ಪತ್ರ ಬರ್ತಿದ್ವಿ. ಅದು ಕನ್ನಡದ ರೂಪದೊಳಗೆ ನಿಮ್ಗೆ ಕೊಡ್ತಾ ಇದ್ವಿ, ಇಂಗ್ಲಿಷ್ ಅಲ್ಲಿ ಎಲ್ಲರಿಗೂ ಕಳಿಸಿದ್ದೀನಿ ನಿಮ್ಗೆ ಎಲ್ಲ ದಿಲ್ಲಿ ಸನ್ಮಾನ್ಯ ಇವರಿಗೆಲ್ಲ ಆನರೇಬಲ್ ಅವ್ರಿಗೆ. ಸೊ ಇದು ಕಾರಣ ಇಷ್ಟೇ, ನಮ್ಗೆ ನಾವೇನಿವತ್ತು ಪರಿಸರದೊಳಗೆ ನಾವು ಏನು ನಾವು ಇವತ್ತು ನೀರಲ್ಲಿ ಬಂದು ಹೋಗ್ತಾ ಇದ್ದೀವಿ, ನಮ್ಮ ಮಾನವ ಜನಾಂಗ ಬಂದು ಹೋಗ್ತಾ ಇದೆ. ನೀವು ಈಗ ನೀವೇನ್ ನೀವು ಬಂದಿದ್ರಿ, ನಿಮ್ಮ ಇದು ಸೇವೆ ಏನಿದೆಯಲ್ಲ ನಮ್ಮ ಎಲ್ಲರಿಗೂ ನಿಮ್ಮಿಂದ ಮೂಲಕ ಎಲ್ಲರಿಗೂ ಗೊತ್ತಾಗ್ಲಿ ಏನ್ ನಡೀತಾ ಇದೆ ಭಾರತದಲ್ಲಿ ಅಂತೇಳಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದೀವಿ. ಅದು ಮತ್ತೆ ಇನ್ನೊಂದು ಏನು ಬರ್ದಿದ್ದೀನಿ ಅಂದ್ರೆ, ನಾವು ಮಾನ್ಯ ಉಪರಾಷ್ಟ್ರಪತಿಯವರಿಗೆ ಉಪರಾಷ್ಟ್ರಪತಿಯವರಿಗೆ ಈಗೇನ ಸಂಸತ್ ಅಧಿವೇಶನ ನಡೀತಾ ಇದೆ, ಚಳಿಗಾಲ ಅಧಿವೇಶನ, ಆ ಅಧಿವೇಶನದೊಳಗ ವಿಸ್ತೃತವಾಗಿ ಚರ್ಚೆ ಮಾಡ್ರಿ. ಯಾಕೆ ಪ್ಲಾಸ್ಟಿಕ್ ಒಂದು ತ್ಯಾಜ್ಯ ನಂಬರ್ ಒನ್ ಆಗಿದೆ ಭಾರತ ವಿಶ್ವದಲ್ಲಿ, ಎರಡನೇದು ಪರಿಸರ ಸಂರಕ್ಷಣೆ ಯಾಕೆ ಒಂದೂರ ಎಪ್ಪತ್ತಾರಕ್ಕೆ ಇಳಿದಿದೆ, ಇನ್ನೊಂದು ವಾಯು ಮಾಲಿನ್ಯ, ಇನ್ನು ಜಲ ಮಾಲಿನ್ಯ ಇದೆ, ವಾಯು ಮಾಲಿನ್ಯ ಏನು ಬರ್ತಾ ಇದೆ ಅದನ್ನು ಯಾಕಾಗಿದೆ, ವಿಸ್ತೃತವಾಗಿ ಚರ್ಚೆ ಮಾಡಿ. ನಾನೊಂದು ಎಷ್ಟೊಂದು ಹನ್ನೊಂದು ಕ್ವಶನ್ ಹಾಕಿದ್ದೀನಿ. ಇದು ಎಲ್ಲ ಎಲ್ಲ ಜನ ಜನ ದಿನಾಲೂ ಏನು ನಡೀತಾ ಇದೆ ಅದೇ ಎಲ್ಲರಿಗೂ ಗೊತ್ತಿರೋದು. ಇವ್ರೇನೋ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಆಮದು ಮಾಡೋದನ್ನು ನಿಷೇಧ ಮಾಡಿದ್ರಿ ಭಾರತ ಸರ್ಕಾರ. ಬಟ್ ಕ್ರಮೇಣ ಒತ್ತಾಯ ಯಾರ್ದೋ ಒತ್ತಾಯ ಮೇರೆಗೇನೋ ಗೊತ್ತಿಲ್ಲ, ಅದನ್ನ ಸ್ವಲ್ಪ ಸಡಿಲು ಮಾಡಿದ್ರು. ಆ ಸಡಿಲು ಮಾಡೋದ್ರಿಂದ ಪ್ಲಾಸ್ಟಿಕ್ ತ್ಯಾಜ್ಯ ಆಮದು ಮಾಡ್ಕೊಳಕ್ ಚಾಲೂ ಆದ್ರು. ಅವಾಗಿಂದ ನಾನು ಹೋದ ವರ್ಷನೇ ಪ್ರೆಸ್ ಮೀಟ್ ಇದ್ದೇ ಟೈಮಲ್ಲಿ ನಾನು U N COP twenty eight ನಡೆಯುವಾಗ ನಾನು ಪತ್ರ ಬರೆದಿದ್ದೆ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಮತ್ತು ಪ್ರೆಸಿಡೆಂಟ್ ಅವರಿಗೆ. ನಿಮ್ಮ ಯಾವ ರಾಷ್ಟ್ರಗಳು ಏನು ಡೆವಲಪ್ಡ್ ಅಂತೀವಿ, ಏನು ಮುಂದುವರೆದ ರಾಷ್ಟ್ರ ಅಂತೀರಿ, ಅವರು ತಮ್ಮ ತ್ಯಾಜ್ಯವನ್ನು ತಾವು ರೀಸೈಕಲ್ ಮಾಡಿ ಮತ್ತೆ ಅದನ್ನ ಮನೋಧರ್ಮ ಪಾಲಿಸ್ರಿ, ನಮ್ಮ ದೇಶ ಆಮದು ಮಾಡ್ಕೊಳ್ಳೋದು ನಿಲ್ಲಿಸ್ರಿ. ಆಮೇಲೆ ನಿಮ್ಮ ನಮ್ಮ ತ್ಯಾಜ್ಯ ಏನಿದೆಯಲ್ಲ ಅದು ಸರಿಯಾಗಿ ರೀಸೈಕಲ್ ಮಾಡ್ರಿ, ಯಾಕಂದ್ರೆ ಸರಿಯಾಗಿ ರೀಸೈಕಲ್ ಆಗ್ತಾ ಇಲ್ಲ, ಬರೀ ಒಂಬತ್ತು ಪರ್ಸೆಂಟ್ ಮಾತ್ರ ರೀಸೈಕಲ್ ಆಗ್ತಾ ಇದೆ. ಎರಡನೇದು, ನೀವೇನಾರ ನಾನ್ ಬಯೋಡಿಗ್ರೇಡಬಲ್ ಏನ್ ಪ್ಲಾಸ್ಟಿಕ್ ವೇಸ್ಟ್ ಹೆಚ್ಚಿಗೆ ಆಗಿದೆನಾ? ಓಕೆ, ಹೆಚ್ಚಿಗೆ ಆಗಿದ್ರು ಅದನ್ನ ಏನು ಸುಡುದು ಚೆಲ್ಲುದು ಮಾಡ್ತಾ ಇದಾರ ನಮ್ಮ ಭಾರತದಲ್ಲಿ, ಏನು ಅವರು ಜವಾಬ್ದಾರಿಯುತ ವ್ಯಕ್ತಿ ಇದಾರ, ಮತ್ತೆ ಅದನ್ನ ಅದು ಹಂಡ್ರೆಡ್ ಪರ್ಸೆಂಟ್ ರೀಸೈಕಲ್ ಆಗತೈತಿ ಇಲ್ಲ ನೋಡ್ತಾ ಇದ್ದೀರಾ, ಅದಕ್ಕೆ ಕ್ವಶನ್ ಕೇಳಿದೀನಿ. ಆಮೇಲೆ ಇನ್ನೊಂದೇನಂದ್ರೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಈಗೇನ್ ಚಿಪ್ಸ್, ಬಿಸ್ಕಿಟು, ಗುಟ್ಕಾ ಮತ್ತೆ ಏನ್ ಬಂದಿದಾವ, ಪಾನ್ ಮಸಾಲ ಅಂತ ಏನ್ ಬಂದಿದಾವ, ಅವೆಲ್ಲ ಏನಾಗಿದೆ ಅಂದ್ರೆ ತಿನ್ನೋದು ಚೆಲ್ಲೋದು ಮಾಡ್ತಾ ಇದಾರ. ಅದು ತಿನ್ನೋದು ಚೆಲ್ಲೋದ್ರ ಯಾರು ಪ್ರೊಡ್ಯೂಸರ್ ಮಾಡ್ತಾರ ವೇಸ್ಟ್ ಏನ ಅದು ತಮ್ಮ ಆಹಾರದಿಂದ ಆ ಪ್ಲಾಸ್ಟಿಕ್ ಅನ್ನು ತಾವೇ ತಗೊಂಡು ರೀಸೈಕಲ್ ಮಾಡಬೇಕಂತ ಇದೆ. ಅದನ್ನೇನಾರು ಅವ್ರು ಮಾಡ್ತಾ ಇದಾರೆ ಇಲ್ಲೋ ವಿಸ್ತೃತವಾಗಿ ಚರ್ಚೆ ಮಾಡಿ ಅಂತ ಹೇಳಿದೀನಿ. ಆಮೇಲೆ ರೋಡ್ ಕನ್ಸ್ಟ್ರಕ್ಷನ್ಗೆ ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಕಂತಿದೆ ಹಂಡ್ರೆಡ್ ಪರ್ಸೆಂಟ್, ಬಟ್ ಇನ್ನೂ ಯೂಸ್ ಮಾಡ್ತಾ ಇಲ್ಲ. ಯಾಕೆ ರೋಡ್ ಕನ್ಸ್ಟ್ರಕ್ಷನ್ ರೋಡ್ ಯೂಸ್ ಮಾಡ್ತಾ, ರೋಡ್ ಕನ್ಸ್ಟ್ರಕ್ಷನ್ ಪ್ಲಾಸ್ಟಿಕ್ ಯಾಕೆ ಯೂಸ್ ಮಾಡ್ತಾ ಇಲ್ಲ, ಅದನ್ನು ಚರ್ಚೆ ಮಾಡಿದ್ದೇನೆ. ಆಮೇಲೆ ವಾಟರ್ ಹಾರ್ವೆಸ್ಟಿಂಗ್, ಇಂಗು ಗುಂಡಿ, ಈಗ ನಮ್ಮ ಇಲ್ಲೇ ನಮ್ಮ ಚಿಟಗುಪ್ಪೆ ಆಸ್ಪತ್ರೆ ಸ್ಮಾರ್ಟ್ ಸಿಟಿ ಒಳಗನೆ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಲ್ಲ. ಅಂದ್ರೆ ನೀವು ಇಲ್ಲಿ ಏನಾದ್ರೂ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತಾರೋ ಇಲ್ಲೋ ಭಾರತದಲ್ಲಿ ನೋಡ್ಕೊಡ್ರಿ ಅಂತ ಅದನ್ನು ಒಂದು ಪ್ರಶ್ನೆ ಹಾಕಿದ್ದೀನಿ ಸರ್. ಆಮೇಲೆ ಹಂಗೆ ಯೂಸ್ ಆಫ್ ಪೇಪರ್, ಈಗ paper is nothing but a tree. ನಾವೇನ್ ಮಾಡ್ತೇವೆ, ಪೇಪರ್ ವಿಸ್ತೃತವಾಗಿ ಉಪಯೋಗ ಮಾಡ್ತೀವಿ. ಆ ಪೇಪರ್ ಉಪಯೋಗ ಮಾಡಿದ್ರೆ ಸರಿಯಾಗಿ ರೀಸೈಕಲ್ ಆಗ್ತಾ ಇದೆಯಲ್ಲೋ ಅದನ್ನು ವಿಸ್ತೃತ ಚರ್ಚೆ ಮಾಡಿ ಅಂತ ಸಂಸತ್ ಚಳಿಗಾಲ ಸಂಸತ್ ಅಧಿವೇಶನದೊಳಗೆ ನಾನು ಅದನ್ನು ವಿಸ್ತೃತ ಚರ್ಚೆ ಮಾಡಿ, ಯಾಕಂದ್ರೆ ನಾವು ಹಕ್ಕಿದೆ ಈಗ ಆಸ್ ಪರ್ the ಸಂವಿಧಾನ ಇಪ್ಪತ್ತು ಆಮೇಲೆ ಹದಿನಾಲ್ಕನೇ ಪರಿಚ್ಛೇದ ಅದರ ಪ್ರಕಾರ ಅವ್ರಿಗೆ ನಾನು ಮನವಿ ಮಾಡಿದ್ದೀನಿ. ಸೊ ಈಗ ನಾವು ಒಂದು ಸುಮಾರು ಒಂಬತ್ತು ವರ್ಷದಿಂದ ಇದ್ರ ಬಗ್ಗೆ ಬಹಳ ಹೋರಾಟ ಮಾಡ್ತಾ ಇದ್ದೀವಿ ಮತ್ತು ಎಷ್ಟೋ ನಮ್ಮ ಪತ್ರಿಕಾ ವೃಂದದ ಸಹೋದರರಿಗೆ ಗೊತ್ತಿದೆ. ಮತ್ತೆ ನಾವು ಪ್ರಾಕ್ಟಿಕಲಿನೂ ಇದನ್ನ ಮಾಡ್ತಾ ಇದ್ದೀವಿ. ಎಷ್ಟು ರೀಸೈಕಲ್ ಮಾಡ್ಬೋದು, ಎಷ್ಟು ಅದನ್ನ ಬೇರೆ ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸ್ಬೋದು ಅಂತ ಎಲ್ಲ ನಾವು ಪ್ರಯತ್ನ ಮಾಡಿದ್ರು ಇನ್ನೂವರೆಗೂ ಅವರು ಅದನ್ನ ಅನುಷ್ಠಾನ ಮಾಡಿಲ್ಲೇನೋ ಅಂತ ಅನಿಸಿ ಈ ತರ ಆಗಿದೇನೋ ಅಂತ ನನಗೆ ಅನಿಸ್ತು. ಅದಕ್ಕೆ ನಮ್ಮೊಂದು ಏಳು ಬೇಡಿಕೆ ಇದಾವ್ರಿ. ಏನಂದ್ರೆ ಫಸ್ಟ್ ಹವಾಮಾನ ತುರ್ತು ಸ್ಥಿತಿ ಘೋಷಣೆ ಮಾಡಿ ಅಂತ ಇದ್ದೇನೆ. ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಘೋಷಣೆ ಮಾಡಿ ಅದನ್ನ ಕಾರ್ಯರೂಪ ತರಕ್ ಪ್ರಯತ್ನ ಮಾಡಿದ್ವಿ ಹುಬ್ಳಿ ಧಾರವಾಡದಲ್ಲಿ ಎಲ್ಲ ನಿಮ್ಮ ನೀವು ಮತ್ತು ಸಹೋದರ ಸಹೋದರಿಂದ. ಎರಡನೇದು ಸಿ ಎ ಜಿ ರಿಪೋರ್ಟ್ ಮಾಡಿದ್ರಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಪರಿಸರ ಮಾಲಿನ್ಯ ಆಗಿದೆ. ಅದಕ್ಕೆ ಇಪ್ಪತ್ತು ಅಂಶ ಕಾರ್ಯಕ್ರಮ ಅದು ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರೊಫೆಷನಲ್ ಸರಿಯಾಗಿ ಅವ್ರಿಗೆ ಜ್ಞಾನ ಕೊಡ್ರಿ, ಇದು ರೀಸೈಕ್ಲಿಂಗ್ ಮತ್ತು ರಿಡ್ಯೂಸ್ ರೀಯೂಸ್ ಬಗ್ಗೆ ಮತ್ತು ವೆಟ್ ವೇಸ್ಟ್ ಕಂಪೋಸ್ಟ್ ಮಾಡೋದ್ರ ಬಗ್ಗೆ ಅಂತ ಹೇಳಿದ್ರು. ಆಮೇಲೆ ಮೂರನೇದು ಇದೇನ್ ಚಿಪ್ಸ್ ಬಿಸ್ಕೆಟ್ ಏನ್ ಹೇಳಿದೆ, ಅವರು ತಮ್ಮ ಪ್ಲಾಸ್ಟಿಕ್ ಅಂತ ತಾವೇ ತಗೊಂಡು ಹೋಗ್ತಾ ಇಲ್ಲ, ಅದನ್ನ ಕಣ್ಣು ಅದನ್ನು ಸಿಸ್ಟಮೆಟಿಕ್ ಆಗಿ ಅನುಷ್ಠಾನ ಮಾಡ್ರಿ ಅಂತ ಅವ್ರಿಗೆ ಸಲಹೆ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ಯಾರು ಸರಿಯಾಗಿ ರೀಸೈಕ್ಲಿಂಗ್ ಬಗ್ಗೆ ಸೆಗ್ರಿಗೇಷನ್ ಬಗ್ಗೆ ಸ್ಪೀಕರ್ ಅಂತ ಅನೌನ್ಸ್ ಮಾಡ್ತಾರೆ, ಬಟ್ ಅದನ್ನ ಸೆಗ್ರಿಗೇಷನ್ ಆಗಿ ತಗೊಂತಾ ಇಲ್ಲ ಅಂತ ಅಂತ ಅನಿಸ್ತಾ ಇದೆ, ಅದನ್ನ ಒತ್ತಾಯ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನೀವು ಪ್ಲಾಸ್ಟಿಕ್ ರೋಡ್ ಅಂದ್ರೆ road construction as per the Indian Congress guidelines ಪ್ರಕಾರ ಪ್ಲಾಸ್ಟಿಕ್ ರೋಡ್ ಯೂಸ್ ಮಾಡ್ರಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಆಲ್ರೆಡಿ ಎರಡ್ ಸಾವಿರದ ಹದಿನಾರಕ್ಕೆ ಅಮೆಂಡ್ಮೆಂಟ್ ಇದೆ, ಅದನ್ನ ಮಾಡ್ರಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಆಲ್ರೆಡಿ ಪ್ಲಾಸ್ಟಿಕ್ ಬ್ಯಾನ್ ಅಂತೂ ಮಾಡಿದ್ದಾರೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಬಟ್ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಅದನ್ನ ಅನುಷ್ಠಾನ ಮಾಡ್ರಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ. ಅಂದ್ರೆ ಇದರಿಂದ ಆಗುವ ಕೆಲವೊಂದು ಸಣ್ಣ ಇದು ನಾವು ಉದಾಹರಣೆ ಕೊಟ್ಟಿದ್ದೀನಿ. ವಾಯು ಮಾಲಿನ್ಯ ಹುಬ್ಳಿ ಒಂದಾಗಿತ್ತು ಒಂದು ವರ್ಷದಿಂದ.
ಸರ್ ಯಾವ್ದ್ರಿ ಸರ್?
ಯಾವ ಆಧಾರದ ಮೇಲೆ ಅದು? ವಾಯು ಮಾಲಿನ್ಯದೊಳಗೆ ರಾಜ್ಯದೊಳಗೆ ನಂಬರ್ ಒನ್ ಹುಬ್ಳಿ ಅಂತ ಹೇಳ್ತಾ ಇದ್ದೀರಲ್ಲ,
ಅಂದ್ರೆ ಮೊನ್ನೆ ಪತ್ರಿಕಾ ವರದಿ ಬಂದಿತ್ತಲ್ಲ ಸರ್, ಯಾರು sir? A Q I index ಪ್ರಕಾರ
number one ಅಂತ ಹೇಳಿ ನಂಬರ್ ಒನ್ ಅಂತೇಳಿ ಬಂದಿಲ್ಲ. ರಾಜ್ಯದೊಳಗೆ ನಾಲ್ಕು ಸಿಟಿಗಳನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ನೀವು ಹೇಳ್ತಾ ಇರೋದು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ?
ಈ ಪತ್ರಿಕಾ ವರದಿ ಸರ್, ಕೊಡ್ತೀನಿ ನಿಮ್ಗೆ ಆಮೇಲೆ. A Q I index highest ಇದೆ ಸರ್ ಈ ಕರ್ನಾಟಕದೊಳಗಿತ್ತು ಅದು ಮೂರು ವರ್ಷದಿಂದ.
ಮೂರು ವರ್ಷದಿಂದ ನೀವು ಈಗ ಹಂಗಲ್ರಿ ಅಕ್ಕಿರವರು, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಅದ, ನಾವೆಲ್ಲರೂ ಬೆಂಬಲಿಸ್ತೀವಿ.
ಅಂದ್ ಒಟ್ಟಿಗೆ ಟೋಟಲಿ A Q I highest ಇದೆ.
ಆದ್ರೆ ನೀವು ಹೇಳಿರೋದನ್ನ ನಾವು ಬರೀತಾ ಇರ್ತೀವಿ, ನೀವು ಜವಾಬ್ದಾರಿಯುತವಾಗಿ ಸ್ವಲ್ಪ ಮಟ್ಟಿಗೆ ಆದ್ರು.
ಹಾ ಹಾ ಆಮೇಲೆ ಎರಡನೇದು ವೃಕ್ಷ ಮಾತೆ, ಗೋಮಾತೆ, ಪ್ರಕೃತಿ ಮಾತೆ ಸಾವಿನಂಚಲ್ಲಿ ಇದೆ. ಆಮೇಲೆ ಮುಂದಿನ ಪೀಳಿಗೆ ಕನಸು ಮತ್ತು ಸಂತೋಷ ಉಳಿತಾ ಇಲ್ಲ. ಸಂಪನ್ಮೂಲದ ಗಾಳಿ ನೀರು ಸ್ವಚ್ಛವಾಗಿ ಉಳಿತಾ ಇಲ್ಲ. ಆ ಹವಾಮಾನ ವಿಪರೀತ ಆಗೋದ್ರಿಂದ ಅತಿವೃಷ್ಟಿ ಅತಿವೃಷ್ಟಿ ಬಹಳ ಆಗ್ತಾ ಇದೆ. ಸಿ ಎ ಜಿ ಪ್ರಕಾರ ಘನತ್ಯಾಜ್ಯ ನಿರ್ವಹಣೆ ಮಾಡಿ ಪರಿಸರ ಮಾಲಿನ್ಯ ಆಗಿದೆ ಅಂತ ಅಂತಾಗ್ತಾ ಇದೆ. ವರ್ತಮಾನದಲ್ಲಿ ಹುಬ್ಬಳ್ಳಿ ನಾಲಾ ಪ್ಲಾಸ್ಟಿಕ್ ವೇಸ್ಟ್ ಇಂದನ ತುಂಬಿದೆ ಅಂತ ಒಂದು ಪತ್ರಿಕಾ ವರದಿ ಬಂದಿತ್ತು. ಆಮೇಲೆ ನಲವತ್ತು ನಲವತ್ತೈದು ಡಿಗ್ರಿ ಬಂದಿತ್ತು ಮೊನ್ನೆ ಬೇಸಿಗೆಯಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ. ಆಮೇಲೆ ಮತ್ತು ಮುಂತಾದಗಳು. ಈಗ ನಾನು ಒಂದು ಮಾಡೆಲ್ ಮಾಡ್ತಾ ಇದ್ದೇನೆ ನಿಮ್ಮ ಸಹೋದರ ಸಹೋದರಿ, ಏನಂದ್ರೆ ನಮ್ದು ಎಲ್ಲಾ ಕೆಲಸ ಬಿಟ್ಟು ಅದನ್ನು ಒಂದು ಇದು waste segregation send to recycle ಅಂತ ಒಂದು ಅಭಿಯಾನ ಮಾಡಿದ್ವಿ. ಅದು ನಮ್ಮ ಸಹೋದರ ಸಹೋದರ ಹುಬ್ಬಳ್ಳಿ ಧಾರವಾಡದಲ್ಲಿ ನಮಗೆ ಸ್ಪಂದಿಸಿದ್ರು. ನಾವು ದಿನಾಲು ಹೋಗಿ ಯಾರ ನನಗೆ ಫೋನ್ ಮಾಡ್ತಾರ ಅವ್ರು ಕಲೆಕ್ಟ್ ಮಾಡಿ ಬಂದು ಕೆಲವೊಂದನ್ನು ಡೊನೇಟ್ ಮಾಡ್ತೀನಿ to needy people, be of of donor. ಇಲ್ಲ ಅಂದ್ರೆ ರೀಸೈಕಲ್ ಮಾಡಿ ಬಂದು ದುಡ್ಡು ಕೆಲವೊಂದು ಚಾರಿಟಿ ಫಂಡ್ ಯೂಸ್ ಮಾಡ್ತೀನಿ. ಮೊನ್ನೆ ವಯನಾಡು ಸಂತ್ರಸ್ತರಿಗೆ ಸ್ವಲ್ಪ ಅಮೌಂಟ್ ಡೊನೇಟ್ ಮಾಡಿದೆ. ಅದೇನು purely recycle of paper, plastic e waste. So ಈಗ ನಮ್ದು ಕನ್ಕ್ಲೂಷನ್ ಏನಪ್ಪಾ ಅಂದ್ರೆ, ಇದು ಒಂದು ರೀಸೈಕಲ್ ಮಾಡೋದ್ರಿಂದ ಒಂದು ಪರಿಸರ ಉಳಿತೈತಿ, ಎರಡನೇದು ಬಂದು ದುಡ್ಡು ನಾವು ನೀಡಿ ಪೀಪಲ್ ಕೊಡ್ಬೋದು ಅಥವಾ ಯಾವುದೋ ಚಾರಿಟಿ ಫಂಡ್ ಯೂಸ್ ಮಾಡ್ಬೋದು ಅಂತ ಹೇಳ್ತಾ, ಇದರಿಂದ ಎರಡು ಬೆನಿಫಿಟ್ ಐತಿ. ಅದೇ ಚೆಲ್ಲಿದ ಸುಟ್ರೆ ನಮ್ದು ಪರಿಸರನು ನಾಶ ಆಕೈತಿ, ವಾಯು ಮಾಲಿನ್ಯನೂ ಆಕೈತಿ ಅಂತ ನಾನು ಅನಿಸ್ಕೊಂಡು, ಈಗ ಇವತ್ತು ನವೆಂಬರ್ ಹತ್ತೊಂಬತ್ತು ನಮಗೆ ನಿಮ್ಗೆಲ್ಲ ಗೊತ್ತಿದೆ ವಿಶ್ವ ಶೌಚಾಲಯ ದಿನದ ಶುಭಾಶಯಗಳು. ನಾವೆಲ್ಲ ಮಹಾತ್ಮರದು ಕೆಲವೊಂದು ದಿನ ಜಯಂತಿ ಆಚರಿಸ್ತೀವಿ, ಬಟ್ ನಮ್ಗೆ ವಿಶ್ವ ಶೌಚಾಲಯ ದಿನನೂ ಆಚರಣೆ ಅಂತ ನಮಗೀಗ ಅವಶ್ಯಕತೆ ಬಂದಿದೆ. ಯಾಕಂದ್ರೆ ನಾನು ಎಷ್ಟೋ ನೋಡ್ತಾ ಇದ್ದೀನಿ, ನಮ್ಮ ಶೌಚಾಲಯ ಆಸ್ ಪರ್ the population ಶೌಚಾಲಯ ಇಲ್ಲ. ವಿಶೇಷವಾಗಿ ಮಹಿಳೆಯರಿಗೆ ಮಹಿಳೆಯರಿಗೆ ಘನತೆ ಮತ್ತು ಗೌರವಕ್ಕಾಗಿ ಅವ್ರದ್ದು ಶೌಚಾಲಯ ನಿರ್ಮಿಸಿಲ್ಲ. ಮತ್ತು ಎಲ್ಲೋ ಶೌಚಾಲಯ ಇದ್ರು ಕೆಲವೊಬ್ಬರಿಗೆ ಫ್ರೀ ಇರ್ತೈತ್ರಿ ಪುರುಷರಿಗೆ, ಮಹಿಳೆಯರಿಗೆ ಐದೈದು ರೂಪಾಯಿ ಚಾರ್ಜ್ ಮಾಡುವಂತ ಕೆಲವೊಂದು ಲಕ್ಷಣ ಇದಾವೆ, ಇದೆ ಅಂತ ಹೇಳಲ್ಲ. ಬಟ್ ನಾನು ಇಷ್ಟೇ ಇವತ್ತು ನಾವು ಏನು ವಿಶ್ವ ಶೌಚಾಲಯ ದಿನ ಆಚರಿಸ್ತಾ ಇದೀವಿ. ನಾವು ದಯವಿಟ್ಟು ನಮ್ಮ ಪುರುಷರಿಗೆ ಬೇಕು, ಅವ್ರಿಗೂ ಬೇಕು, ಬಟ್ ಮಹಿಳೆಯರಿಗೆ ಮತ್ತೆ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮಹಿಳೆಯರು ನಮ್ಮ ಘನತೆ ಗೌರವ ಅವ್ರು ಅವ್ರದ್ದು ಇದು ಮಾಡಕ್ಕೆ ಇಲ್ಲಾಂದ್ರೆ ಯೂರಿನರಿ ಡಿಸೀಸ್ ಬಹಳ ಫೇಸ್ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಆಫೀಸರ್ ಎಷ್ಟೋ ಸಲ ಮನವಿ ಕೊಟ್ಟರೆ ಇನ್ನೂವರೆಗೂ ಅದನ್ನ ಸ್ಪಂದಿಸಿಲ್ಲ. ಅದಕ್ಕೆ ಇದನ್ನ ಆಚರಿಸಿ ಅಂತಾರೆ. ಕೆಲವೊಂದೊಂದು ಪಾಯಿಂಟ್ ನಾನು ಹೇಳ್ತೀನಿ. ಈಗ ಈ Hubli Dharwad H B B R T S bus stand ಒಳಗೆ ಒಂದು ಇದು ಇಲ್ಲ ರೀ, ಏನೋ ಶೌಚಾಲಯ ಇಲ್ಲ. ಕೂಡಲೇ ಶೌಚಾಲಯ ಕಟ್ಟಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ as per the section two forty five Karnataka Municipal Corporation Act ಪ್ರಕಾರ ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಟಾಯ್ಲೆಟ್ ಕಟ್ಟಿ ಅಂತ ಹೇಳ್ತಾ ಇದ್ದೀನಿ ಸರ್, ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಮೂರನೇದು ಬಂದಾಗಿರುವ ಈ ಟಾಯ್ಲೆಟ್, ಎಷ್ಟೋ ಟಾಯ್ಲೆಟ್ ಖರ್ಚು ಮಾಡಿದ್ರು, ಬಟ್ ಅದನ್ನ ಯಾರು ಯೂಸ್ ಮಾಡ್ತಾ ಇಲ್ಲ, ಎಷ್ಟೋ ಹಾಳಾಗಿ ಹೋಗಿದಾವ. ಅದನ್ನ ಎಷ್ಟಿದಾವ ಅದನ್ನ ಸರಿಯಾಗಿ ರಿಪೇರಿ ಮಾಡಿ ಅದನ್ನ ಒಂದು.